ರೈತರು ಶುದ್ಧವಾದ ಗುಣಮಟ್ಟದ ರಾಗಿಯನ್ನ ರಾಗಿ ಖರೀದಿ ಕೇಂದ್ರಕ್ಕೆ ಕನಿಷ್ಠ ಬೆಂಬಲ ಯೋಜನೆ ಅಡಿ ಮಾರಾಟ ಮಾಡುವಂತೆ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರು piriyapattana ತಾಲೂಕಿನ ಬೆಟ್ಟದಪುರ ಗ್ರಾಮದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಆಯೋಜಿಸಿದ್ದ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ರಾಗಿ ಖರೀದಿಗೆ ಪೂಜೆ ಸಲ್ಲಿಸಿ ರಾಗಿ ಖರೀದಿಗೆ ಚಾಲನೆ ನೀಡಿ ಹೇಳಿದರು. ಇನ್ನು ರೈತರಿಂದ ಪ್ರತಿ ಕ್ವಿಂಟಾಲ್ ರಾಗಿಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ನೀಡಿ ಸರ್ಕಾರ ಖರೀದಿಸುತ್ತಿದೆ. ಖರೀದಿ ಮಾಡಿದ ರಾಗಿಯನ್ನ ಪುನಃ ಗ್ರಾಹಕರಿಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ವಿತರಣೆ ಮಾಡುವುದರಿಂದ ಕಲಬೆರಕೆ ಮಾಡದೆ ಗುಣಮಟ್ಟದ ರಾಗಿಯನ್ನ ರೈತರು ಮಾರಾಟ ಮಾಡಬೇಕು. ಬೆಟ್ಟದಪುರ ಖರೀದಿ ಕೇಂದ್ರದಲ್ಲಿ ಹಿಂದಿನ ವರ್ಷ ರೈತರು ಒಂದು ಲಕ್ಷದ ಮೂವತ್ತು ಸಾವಿರ ಕ್ವಿಂಟಾಲ್ ರಾಗಿ ಮಾರಾಟ ಮಾಡಲು ನೋಂದಣಿ ಮಾಡಿಸಿದ್ರು. ಈ ಬಾರಿ ನಾಲ್ಕು ಸಾವಿರದ ಏಳುನೂರ ಅರವತ್ನಾಲ್ಕು ರೈತರು ಏಳು ಲಕ್ಷದ ಇಪ್ಪತ್ತು ಸಾವಿರ ಕ್ವಿಂಟಾಲ್ ರಾಗಿ ಮಾರಾಟ ಮಾಡಲು ನೋಂದಣಿ ಮಾಡಿಸಿದ್ದಾರೆ. ದಟ್ಟಣೆ ಕಡಿಮೆ ಮಾಡಲು ಹಾರನಹಳ್ಳಿ ಭಾಗದಲ್ಲಿ ರಾಗಿ ಖರೀದಿ ಕೇಂದ್ರವನ್ನ ತೆರೆಯಲಾಗಿದೆ ಎಂದರು. ಇನ್ನು ಹಮಾಲಿಗಳು ರೈತರ ಜೊತೆ ಸೌಜನ್ಯದಿಂದ ವರ್ತಿಸಬೇಕು. ಸರ್ಕಾರದ ನಿಯಮಗಳನ್ನ ಮೀರಿ ಹಣ ವಸೂಲಿ ಮಾಡಿದರೆ ಅಂತವರ ವಿರುದ್ಧ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಆಹಾರ ಶಿರಸ್ತಾರ್ ಸಣ್ಣಸ್ವಾಮಿ ಅವರು ಮಾತನಾಡಿ, ರೈತರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ಸರ್ಕಾರ ರಾಗಿ ಖರೀದಿಸುತ್ತಿದೆ. ರಾಗಿ ಖರೀದಿ ಕೇಂದ್ರದಲ್ಲಿ ಮಧ್ಯವರ್ತಿಗಳು, ವ್ಯಾಪಾರಸ್ಥರ ಹಾವಳಿ ತಪ್ಪಿಸಲು ಈ ಬಾರಿ ರೈತ ರಾಗಿ ಮಾರಾಟ ಮಾಡಲು ಈ ತಂತ್ರಾಂಶದಲ್ಲಿ ಎರಡು ಬಾರಿ ಸಹಿ ನೀಡಲು ಸಾಫ್ಟ್ವೇರ್ ಸಿದ್ಧಪಡಿಸಲಾಗಿದೆ ಎಂದರು.
ಹಾಗಾಗಿ ತಾವುಗಳು ಮನೆಯಲ್ಲೇ ಅದನ್ನ ಶುಚಿಗೊಳಿಸಿ ಕಲ್ಲು ಮಣ್ಣನ್ನೆಲ್ಲ ಜರಡಿ ಮಾಡಿ ತಂದು ರಾಗಿ ಕೇಂದ್ರಕ್ಕೆ ಗುಣಮಟ್ಟದ ರಾಗಿ ಗುಣಮಟ್ಟದ ರಾಗಿಯನ್ನೇ ಕೇಂದ್ರಕ್ಕೆ ಹಾಕಬೇಕು. ಆದ್ರಿಂದ ಮುಂದೆ ಅದು ವಾಪಸ್ ನಿಮ್ಗೆ ಬರೋದ್ರಿಂದ ಅದು ನಿಮಗೂ ಅನುಕೂಲ ಆಗುತ್ತೆ. ಈಗ ಸೊಸೈಟಿಯಲ್ಲಿ ಕಪ್ಪು ರಾಗಿ ಕೊಡ್ತಾ ಇದ್ರೆ ಮತ್ತೆ ನಮ್ಮ ಹತ್ರಕ್ಕೆ ಬರ್ತೀರಿ ನೀವು. ಇಲ್ಲಿ ಸರಿಯಾಗಿ ರಾಗಿ ಕೊಡ್ತಾ ಇಲ್ಲ ಅಂತ ಮನೆ ನಮಗೆ ದೂರ ದೂರ ತಗೊಂಡ್ ಬರ್ತೀರಿ. ಹಾಗಾಗಿ ಅದು ನಿಮ್ ಕೈಲೇ ಇದೆ. ಒಳ್ಳೆ ಗುಣಮಟ್ಟದ ರಾಗಿ ತಂದು ಹಾಕಿ ಈ ಬೆಂಬಲ ಬೆಲೆನ ಉಪಯೋಗಿಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ. ಆಮೇಲೆ ಲೋಕನಾಥ್ ಈ ವಿಚಾರವಾಗಿ ನಾವು ಗಮನ ಹರಿಸ್ಬೇಕು. ಅದಕ್ಕೆ ನನ್ನ ಸಹಕಾರ ಏನ್ ಬೇಕು, ಈ ಪೊಲೀಸ್ ಕಳಿಸ್ಬೇಕು, ಪೊಲೀಸ್ ಕಳಿಸೋ ವ್ಯವಸ್ಥೆ ನಾವು ಮಾಡೋಣ. ನಿಮ್ಗೆ ಯಾವುದೇ ಹಮಾಲಿಗಳು ಗೂಂಡಾಗಿರಿ ಮಾಡಿದ್ರೆ ನಮಗೆ ತಿಳಿಸಿ, ನಾವು ಪೊಲೀಸ್ ಕಳಿಸಿ ಅದನ್ನ ಇದು ಮಾಡ್ತೀವಿ. ದಯವಿಟ್ಟು ಬಹಳ.
ಎಷ್ಟು ಎಕರೆ ಇತ್ತು ಅಷ್ಟು ಎಕರೆಗೂ ಕೂಡ ರಾಗಿಯನ್ನ ಬಿಡ್ಲಿಕ್ಕೆ ಅವಕಾಶ ಇತ್ತು. ಈ ಬಾರಿ ಅದರ ಸರ್ಕಾರ ಮಿತಿಯನ್ನ ಹಾಕಿದೆ. ಕನಿಷ್ಠ ಒಂದ್ ಎಕರೆಗೆ ಹತ್ತು ಕ್ವಿಂಟಾಲು, ಗರಿಷ್ಠ ಇಪ್ಪತ್ತು ಕ್ವಿಂಟಲ್. ಎಷ್ಟೇ ಎಕರೆ ಇದ್ರು ಒಂದು ಎಫ್ ಐ ಡಿಗೆ ಇಪ್ಪತ್ತು ಕ್ವಿಂಟಾಲು, ಆ ರೀತಿ ಮಿತಿಯನ್ನ ಮಾಡಿರೋದ್ರಿಂದ ಈ ಸಲ ರೈತರಿಗೂ ಕೂಡ ಸಾಕಷ್ಟು ಏನು ಬೆಂಬಲ ಬೆಲೆ ಹೋದ್ ಸಲ ಕಳೆದ ಸಲಕ್ಕಿಂತ ಮೂರ್ ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಇತ್ತು. ಈ ಸಲ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಇದೆ, ಐದು ನಾನೂರ ಐವತ್ತು ರೂಪಾಯಿ ಹೆಚ್ಚಿಗೆ ಇದೆ. ಗನ್ನಿನೂ ಕೂಡ ಸರ್ಕಾರದಿಂದನೇ ನಿಮ್ಗೆ ಏನು ಗೋಣಿ ಚೀಲಗಳನ್ನು ಕೂಡ ಕೊಡ್ತಾರೆ. ಹಂಗಾಗಿ ರೈತರು ಕಡಿಮೆ ಪ್ರಮಾಣ ಇರೋದ್ರಿಂದ ಏನ್ ತರ್ತಕ್ಕಂತ ನಿಮ್ಮ ರಾಗಿಯನ್ನ ತುಂಬಾ ಗುಣ ಉತ್ತಮ ಗುಣಮಟ್ಟದ ರಾಗಿಯನ್ನ ತರಬೇಕು. ನಾವು ಊಟ ಮಾಡ್ಲಿಕ್ಕೆ ಏನು ಉಪಯೋಗಿಸ್ತೀವಿ ಅದೇ ರಾಗಿನೇ ಇದೆ. ಆರ್ ಎಂ ಸಿ ಅಂತೇಳಿ ಇದೇನು ರಾಗಿ ಬೇರೆ ರಾಗಿ ಅಂತ ತಂದು ಬಿಡೋಂಗಿಲ್ಲ. ಬೆಳೆದಿರೋ ರೈತರು ಉತ್ತಮ ಗುಣಮಟ್ಟದ ರಾಗಿಯನ್ನ ಸ್ವಚ್ಛ- ಸ್ವಚ್ಛತೆಯನ್ನ ಮಾಡಿ, ಅಂದ್ರೆ ಶುಚಿಯಾಗಿ ರೆಡಿ ಮಾಡ್ಕೊಂಡು ತಂದು ಬಿಡ್ಬೇಕು. ಇಲ್ಲಿ ಯಾವುದೇ ಗೊಂದಲ ಇಲ್ಲ, ರೈತರು ತಂದು ಬಿಡ್ಬೇಕು. ಆಮೇಲೆ ರೈತರಿಗೆ ಇಲ್ಲಿ ಏನಂದ್ರೆ ಕಟ್ಟೆ ಮೇಲೆ ತಂದು ಇಳಿಸೋ ಗಂಟಲು ರೈತರು ಯಾವುದೇ ದುಡ್ಡು ಕೊಡಂಗಿಲ್ಲ. ಇದು ರೈತರ ಜವಾಬ್ದಾರಿ ಆಗಿತ್ತೆ. ರೈತರು ಮತ್ತೊಮ್ಮೆ ತಿಳ್ಕೊಬೇಕು, ಕಟ್ಟೆ ಮೇಲೆ ರೈತರು ಒಂದ್ ಏನ್ ತರ್ತಾನೆ ಚೀಲ, ಅದನ್ನ ಇಳ್ಕೋದು ರೈತರ ಜವಾಬ್ದಾರಿ. ಅನಂತರ ಅದನ್ನ ತಗೊಂಡು ಚೀಲ ಬದಲಾಯಿಸಿ ಅಥವಾ ಚೀಲಕ್ಕೆ ತುಂಬಿ ಲಾಡಿಗೆ ಲೋಡಿಂಗ್ ಮಾಡೋದು ಎಲ್ಲ ಪೂರ್ತಿ ಅದು ಟೆಂಡರ್ದಾರನ ಕರ್ತವ್ಯ. ಅದು ಟೆಂಡರ್ ಆಗಿರ್ತದೆ ಸರ್ಕಾರದಿಂದ. ಟೆಂಡರ್ದಾರ ಅದನ್ನ ಹಮಾಲಿಗಳನ್ನ ಒದಗಿಸ್ತಕ್ಕಂತ ಕೆಲಸ ಕೂಡ ಟೆಂಡರ್ದಾರಂದೇ. ಅವ್ರು ಯಾವ ಹಮಾಲಿಗಳನ್ನ ಕೊಡ್ತಾನ ಅದು ಅವನ ಜವಾಬ್ದಾರಿ.
ಸಿಬ್ಬಂದಿಗಳಾಗಬಾರ್ದು. ದಯಮಾಡಿ ಈ ವರ್ಷ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ ಒಂದು ಕಾರ್ಯಕ್ರಮ. ಈಗ ಏನು ನಮ್ಮ ಸರಸ್ವಾಮಿ ಅವರು ಹೇಳಿದ್ರು, ಅದೇ ರೀತಿ ಒಂದು ನೀವು ರೈತರಿಗೆ ತುಂಬಾ ಅನುಕೂಲ ರೀತಿ ಮಾಡ್ಕೋಬೇಕೆ ಹೊರತು ನಾವು ಇತ್ತ ಹೋಯ್ತಿದ್ದಂಗೆ ಇತ್ತಕ್ಕೆ ಪುನಃ ಎಂದಿನಂತೆ ಅದೇ ರಾ- ಅದೇ ಹಾಡು ಅದೇ ರಾಗ ಅಂತಂತ ದಯವಿಟ್ಟು ಮಾಡಬೇಡಿ. ಒಂದು ಕೆಟ್ಟ ಹೆಸರು ಬೆಟ್ಟದಪುರದಲ್ಲಿ ಆಗ್ಬಿಟ್ಟಿದೆ, ಅದನ್ನ ಒಳ್ಳೆ ಹೆಸರು ಮಾಡಿ ಸರಿ ಒಳ್ಳೆ.
ಒಂದು ಕ್ವಾಲಿಟಿ ಚೆಕ್ ಮಾಡಕ್ಕೆ ಅಂತ ಒಂದು ಮಿಷಿನ್ ತಂದಿದ್ದಾರೆ. ಅದರಲ್ಲಿ ಎರಡ್ ಕೆಜಿ ರಾಗಿನ ಹಾಕಿದ ತಕ್ಷಣ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅಲ್ಲಾದ್ಮೇಲೆ ನೀವು ಗಲಾಟೆ ಮಾಡೋದು ಇಲ್ಲ, ನನ್ ಚೆನ್ನಾಗಿದೆ ಹಂಗೆ ಮೇಲ್ನೋಟಕ್ಕೆ ಚೆನ್ನಾಗೇ ಇರುತ್ತೆ. ನಾವು ಸಕ್ಕರೆ ಗುತ್ತಿ ಹೊಡೆದಾಗ್ಲೇ ಗೊತ್ತಾಗೋದು. ಈಗ ನಾವು ರ್ಯಾಂಡಮ್ ಆಗಿ ತಗೊಳ್ತೀವಿ. ರೈತ ಒಂದ್ ಇಪ್ಪತ್ತು ಕ್ವಿಂಟಲ್ ತಂದ ಅಂದ್ರೆ ಒಂದ್ ಮೂಟೆ ಚೆಕ್ ಮಾಡಲ್ಲ, ಒಂದ್ ಹತ್ತು ಮೂಟೆ ಚೆಕ್ ಮಾಡಿ ಅದ್ರಲ್ಲಿ ಒಂದ್ ಮೂಟೆ ಕೂಡ ಕಡಿಮೆ ಬಂದ್ರು ಅಲ್ಲಿ ರಿಜೆಕ್ಟ್ ಆಗುತ್ತೆ. ಅದ್ರ ಜೊತೆಗೆ ನಾವು ಪ್ರತಿದಿನ ಒಂದರಿಂದ ಒಂದೂವರೆ ಸಾವಿರ ಕ್ವಿಂಟಲ್ ಅಷ್ಟು ರಾಗಿ ಖರೀದಿ ಮಾಡಕ್ಕೆ ಅಂತ ಟೋಕನ್ ಕೊಡ್ತೀವಿ. ಯಾರ್ ಟೋಕನ್ ಇರ್ತಲ್ಲ ಆ ರೈತರುಗಳು ಮಾತ್ರ ಬಂದ್ರೆ, ಯಾಕೆಂದ್ರೆ ಇದು ಎಪ್ಪತ್ ಸಾವಿರ ಕ್ವಿಂಟಲ್ ಮಾತ್ರ ಎಕ್ಸ್ಪೆಕ್ಟ್ ಒಂದು ಅರವತ್ತೈದರಿಂದ ಎಪ್ಪತ್ ಸಾವಿರನು ಬರಲ್ಲ, ಒಂದ್ ಐದಾರು ಸಾವಿರ ಕಡಿಮೆ ಬರುತ್ತೆ. ಸೊ ಅಷ್ಟೇ ಜನ ಬರೋದ್ರಿಂದ ಹೊರಗಡೆ ಕೂಡ ರಶ್ ಆಗಲ್ಲ. ಇಲ್ಲಿ ಸಾವಿರ ಸಾವಿರ ಕ್ವಿಂಟಲ್ ಅಂದ್ರೆ ಒಂದ್ ಐವತ್ ಅರವತ್ ಗಾಡಿ ಅಥವಾ ನೂರ್ ಗಾಡಿ ಗಂಟೆ ನಿಂತ್ಕೊಳ್ಳೋ ಇಲ್ಲೇ ಜಾಗ ಇರುತ್ತೆ. ಸೊ ಅದು ಐದು ಗಂಟೆ ಒಳಗಡೆ ಕೂಡ ಜಾಸ್ತಿ ಆಗುತ್ತೆ. ಲಾಸ್ಟ್ ಟೈಮ್ ಅಲ್ಲಿ ಅಮಾಸು ಏನ್ ಸಮಸ್ಯೆ ಆಯ್ತು ಅಂದ್ರೆ ಐದ್ ಗಂಟೆ.
ರಾಶಿ ಪೂಜಾಂ ಕರಿಷ್ಯೆ. ಪೂಜಾಂ ಕರಿಷ್ಯೆ. ದಕ್ಷಿಣಪಾರ್ಶ್ವಸ್ಥಂ.